Hello everyone, welcome back to my channel. ಇವತ್ತಿನ ಈ ವಿಡಿಯೋಲ್ಲಿ ನಾನು ಯಾವುದೇ ಹಿಟ್ಟನ್ನು ಬಳಸದೆ, ಮೊಟ್ಟೆಯನ್ನು ಯೂಸ್ ಮಾಡದೆ, ಓವನ್ ಇಲ್ಲದೆ ಈಸಿಯಾಗಿ ಕೇಕ್ನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ನಾನು ಇವತ್ತು ಕೇಕ್ಗೆ ಯೂಸ್ ಮಾಡ್ತಾ ಇರೋದು ಬಿಸ್ಕೆಟ್ ಬಂದುಬಿಟ್ಟು ಹ್ಯಾಪಿ ಹ್ಯಾಪಿ ಬಿಸ್ಕೆಟಿಂದ ಮಾಡ್ತಾ ಇದ್ದೀನಿ. ಆ್ಯಂಡ್ ಓರಿಯೋ ಬಿಸ್ಕೆಟಲ್ಲಿ ಕೂಡ ಮಾಡ್ಬೋದು, ಬೇರೆ ಬೇರೆ ಬಿಸ್ಕೆಟಲ್ಲೂ ಕೂಡ ಮಾಡ್ಬೋದು. ನಾನು ಇವತ್ತಿನ ವಿಡಿಯೋಲಿ ಹ್ಯಾಪಿ ಹ್ಯಾಪಿ ಬಿಸ್ಕೆಟಿಂದ ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದಕ್ಕೆ ತುಂಬ ಟೈಮು ಬೇಕಾಗಲ್ಲ, ಜಸ್ಟ್ ಒನ್ ಟೂ ಅವರ್ಸಲ್ಲಿ ಕೇಕ್ ರೆಡಿ ಆಗಿರುತ್ತೆ. ನಾನೀಗ ಬಿಸ್ಕೆಟೆಲ್ಲ ಏನು ತೊಗೊತಿದ್ದೀನಲ್ವ, ನಿಮಗೆ ಎಷ್ಟು ಮ್ಯಾಕ್ಸಿಮಮ್ ನೀವು ಯಾವ ಎಷ್ಟು ಜನಕ್ಕೆ ಮಾಡ್ತಾ ಇದ್ದೀರಾ ಅದ್ರ ಮೇಲೆ ನೀವು ಬಿಸ್ಕೆಟನ್ನು ಹಾಕೋಬೇಕಾಗುತ್ತೆ. ನಾನಿಲ್ಲೊಂದು ತ್ರೀ ಪ್ಯಾಕೆಟ್ ಬಿಸ್ಕೆಟ್ ತೊಗೊಂಡಿದ್ದೆ ಟೆನ್ ರುಪೀಸ್ದು. ಅದನ್ನೆಲ್ಲ ನೀಟಾಗಿ ಅದೇನಂತ ಹೇಳ್ತಾರೆ, ಬಿಸ್ಕೆಟ್ನೆಲ್ಲ ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಈ ಥರ ಪೌಡರ್ ಥರ ಗ್ರೈಂಡ್ ಆಗಬೇಕು. ಅದಕ್ಕಿಂತ ಮುಂಚೆನೇ ನಾವು ಮ್ಯಾಶ್ ಮಾಡಿಬಿಟ್ಟೆ ಅದು ಗ್ರೈಂಡರಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿದ್ಮೇಲೆ ಒಂದು ಬೇರೆ ಬೌಲಲ್ಲಿ ನಾನು ಅದನ್ನು ಪೌಡರ್ನ ಹಾಕ್ಕೊಂಡು ಅದಕ್ಕೆ ಹಾಫ್ ಕಪ್ ಹಾಲನ್ನು ಹಾಕ್ಕೊಂಡು ನೀಟಾಗಿ ಯಾವುದೇ ಥರ ಗಂಟು ಗಂಟು ಆಗದೆ ಇರೋ ಥರ ಪೇಸ್ಟ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡಿಕೊಂಡು ನೋಡಿ, ಆ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ಈ ಥರ ಸ್ಪಾಂಜ್ ಅದೇಂತ ಹೇಳ್ತಾರೆ ಅದಕ್ಕೆ, ಪೂರ್ತಿ ಫುಲ್ ಎಲ್ಲ ಸ್ಮ್ಯಾಶ್ ಆಗಿರಬೇಕು, ಅದು ಗಂಟು ಗಂಟಾಗಿ ಕಾಣಿಸ್ಲೇಬಾರ್ದು, ಅಷ್ಟು ಸಾಫ್ಟಾಗಿ ಕಾಣಿಸ್ಬೇಕು. ಅದಾಗಿದ್ಮೇಲೆ ನಾನೊಂದು ಈನೋ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ, ಒನ್ ಪ್ಯಾಕ್ ಫುಲ್ಲು. ಅದಾದಮೇಲೆ ಅದಕ್ಕೆ ಒಂದು ಸ್ಪೂನ್ ಹಾಲು ಹಾಕಿ ನೋಡಬೇಕು. ಅದ ಮೇಲೆ ಈ ಥರ ಸ್ವಲ್ಪ ಉಬ್ಬಿ ಬಂದರೆ ಮಾತ್ರ ಅದು ಚೆನ್ನಾಗಿ ಬರುತ್ತೆ, ಸ್ಪಾಂಜಿಯಾಗಿ ಬರುತ್ತೆ ಅಂತ ಅರ್ಥ. ಅದಾದಮೇಲೆ ನಾವು ಜಾಸ್ತಿ ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು, ಒಂದೇ ಒಂದೆರಡು ಸಲ ಮಿಕ್ಸ್ ಮಾಡಿದ್ರೆ ಸಾಕು. Because ಅದು ಈನೋ ಹಾಕಿದ್ಮೇಲೆ ಜಾಸ್ತಿ ಮಿಕ್ಸ್ ಮಾಡಬಾರ್ದು. ಈಗ ಅದನ್ನು ನಾನು ಒಂದು ಬೌಲ್ಗೆ ಹಾಕೋಕ್ಕೆ ನಾನು ಅದು ಒಂದು ಚಿಕ್ಕ ಬೌಲಲ್ಲಿ ಆ ಕೇಕ್ ಹಾಕ್ಕೊಳ್ಳೋದಕ್ಕೆ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಎಲ್ಲ ಕಡೆ ಸೇರಿಸ್ತಾ ಇದ್ದೀನಿ. Because ನಾವು ಕೇಕ್ನ ತೆಗಿಬೇಕಾದ್ರೆ ಅದು ನೀಟಾಗಿ ಬರಬೇಕಲ್ವ, ಅದಕ್ಕೆ ಆ ಎಣ್ಣೆಯನ್ನು ಸೇರಿಸಿ ಅದಾದಮೇಲೆ ಸ್ವಲ್ಪ ಮೈದಾ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಸೊ that ಅದಕ್ಕೆ ಕೇಕ್ ಈಸಿಯಾಗಿ ನಮಗೆ ಆ ಒಂದು ಬೌಲಿಂದ ಆಚೆ ಬರೋಕ್ಕೆ ಹೆಲ್ಪ್ ಆಗುತ್ತೆ. ಮೈದಾ ಹಿಟ್ಟು ಹಾಕಿದ್ಮೇಲೆ ನಾನಿಲ್ಲಿ ಕುಕ್ಕರಲ್ಲಿ ಹಾಕಿ ಕೇಕ್ನ ಮಾಡ್ತಾ ಇರೋದ್ರಿಂದ ಕುಕ್ಕರ್ ನಾವೇನು ಮಾಡಬೇಕಾಗುತ್ತೆ ಅಂದರೆ ಉಪ್ಪಿರುತ್ತಲ್ವ, ಸ್ವಲ್ಪ ಉಪ್ಪು, ಚಿಕ್ಕ ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಪ್ರೀ ಹೀಟ್ ಮಾಡ್ಕೋಬೇಕು. ನಾವು ಒಂದು ಟೆನ್ ಮಿನಿಟ್ಸನ್ನು ಕುಕ್ಕರಲ್ಲಿ ಉಪ್ಪನ್ನು ಹಾಕಿ ಹೀಟ್ ಮಾಡ್ಕೊಂಡಾದಮೇಲೆ ಈ ಕಡೆ ಬೌಲಲ್ಲಿ ನಾನು ಅದು ಕೇಕ್ ಪೇಸ್ಟ್ ಏನು ಮಾಡಿದ್ನಲ್ವ ಅದನ್ನು ಆ ಬೌಲಲ್ಲಿ ಹಾಕೊಳ್ತಾ ಇದ್ದೀನಿ. ಆ ಮೈದಾ ಹಿಟ್ಟು ಎಣ್ಣೆ ಎಲ್ಲ ಹಾಕಿರೋದ್ರಿಂದ ಈಸಿಯಾಗಿ ಕೇಕ್ ಆಚೆ ಬರುತ್ತೆ. ಸೊ ನೋಡಿ, ಈ ಥರ ಹಾಕಿಟ್ಟಿದ್ದೀನಿ. ಇವಾಗ ಇವಾಗ ಪ್ರೀ ಹೀಟ್ ಮಾಡಿರೋ ಆದಮೇಲೆ ಒಂದು ಟೆನ್ ಮಿನಿಟ್ಸ್ ಆದಮೇಲೆ ಅದು ಉಪ್ಪೆಲ್ಲ ಸ್ವಲ್ಪ ಹೀಟ್ ಆಗಿರುತ್ತೆ. ಅದಾದಮೇಲೆ ಈ ಬೌಲ್ನ ಕುಕ್ಕರ್ ಒಳಗಡೆ ಇಟ್ಟಿದ್ದೀನಿ. ನೋಡಿ, ಈ ಥರ ಹಾಕಿ ಕುಕ್ಕರ್ನ ಲೆಡ್ ಲಿಡ್ ಕ್ಲೋಸ್ ಮಾಡಿದೆ ಅಂದರೆ ಲಿಡ್ಡೆಲ್ಲ ತೆಗೆದುಬಿಟ್ಟು ಆಮೇಲೆ ಕುಕ್ಕರ್ನ ಮುಚ್ಚಬೇಕು, ಲಿಡ್ ಹಾಕಕ್ಕೆ ಹೋಗಬೇಡಿ. ಅದಾದಮೇಲೆ ನೋಡಿ, ತರ್ಟಿ ಮಿನಿಟ್ಸ್ ನೀಟಾಗಿ ಬೇಯಿಸ್ಕೋಬೇಕು. ನಾನು thirty five minutes forty minutes ಮಾಡ್ಕೊಂಡಿದ್ದೆ, ಸ್ವಲ್ಪ ಸೀದೋಗಿದೆ, ಬಟ್ ತರ್ಟಿ ಮಿನಿಟ್ಸ್ ಕರೆಕ್ಟಾಗಿ ಬೆನ್ಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಅದು ತಾನೇ ಕಿತ್ಕೊಂಡು ಆಚೆ ಬರುತ್ತೆ ನೀಟಾಗಿ. ಸೊ ನೋಡಿ, ಲಾಸ್ಟಲ್ಲೆಲ್ಲ ಈ ಥರ ಚಾಕುವಿಂದ ನೋಡ್ತಾ ಇದ್ದೆ, ಸ್ಪಾಂಜಿ ಸ್ಪಾಂಜಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು ಕೇಕು. ಅದ್ರ ಮೇಲೆ ನಾನು ಒಂದು ಡೈರಿ ಮಿಲ್ಕ್ ಚಾಕ್ಲೇಟು ತೊಗೊಂಡ್ಬಿಟ್ಟು ಅದಕ್ಕೆ ಫ್ಲೇವರಲ್ಲಿ ಒಂದು ಹಾಲಲ್ಲಿ ಸ್ವಲ್ಪ ಚಾಕ್ಲೇಟನ್ನು ಮಿಕ್ಸ್ ಮಾಡಿ ಮೇಲೆಲ್ಲ ಹಾಕಿಬಿಟ್ಟು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಕ ಡೆಕೋರ್ ಸ್ವಲ್ಪ ನೀಟಾಗಿ ಬರಲಿಲ್ಲ, ಬಟ್ ಕೇಕ್ ಮಾತ್ರ ಸಖತ್ತಾಗಿ ಬಂದಿದೆ. ನೋಡಿ, ನೀವೇ ನೋಡ್ತಾ ಇದ್ದೀರಾ ಎಷ್ಟು ಸ್ಪಾಂಜಿ ಸ್ಪಾಂಜಿಯಾಗಿ ಬಂದಿದೆ. ನಾನು ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ಕಾಣಿಸುತ್ತೆ ಅಂತ. ಅದು ಸ್ಪಾಂಜಿಯಾಗಿ ಬಂದಿದೆ ಇಲ್ವಾ ಅಂತ ಕೂಡ ನಿಮಗೆ ತೋರಿಸ್ತೀನಿ ನೋಡಿ ಇವಾಗ.
ಆ್ಯಂಡ್ ಟೇಸ್ಟ್ ಕೂಡ ಸಖತ್ತಾಗಿತ್ತು. ನಿಮಗೆ ಬೇಕಿದ್ರೆ ಸಕ್ಕರೆ ಕೂಡ ನೀವು ಗ್ರೈಂಡ್ ಮಾಡ್ಕೋಬೇಕಾದ್ರೆ ಸಕ್ಕರೆ ಸ್ವಲ್ಪ ಹಾಕೋಬೋದು, ಬಟ್ ಬಿಸ್ಕೆಟ್ ಆಲ್ರೆಡಿ ಸ್ವೀಟ್ ಆಗಿರುತ್ತಲ್ವ, ಸೊ ಆಲ್ರೆಡಿ ಸ್ವೀಟಾಗಿ ಬಂದಿತ್ತು. ಓಕೆ, ನೋಡ್ಕೊಂಬಂದ್ರಲ್ಲ ಯಾವ ಥರ ಈಸಿಯಾಗಿ ಕೇಕ್ನ ಮನೇಲೇ ಪ್ರಿಪೇರ್ ಮಾಡ್ಬೋದು ಅಂತ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಇದೇ ಥರ ವೀಡಿಯೋಲಿ ಮತ್ತೆ ನೆಕ್ಸ್ಟ್ ವೀಡಿಯೋಲಿ ಮತ್ತೆ ಸಿಗ್ತೀನಿ. Okay, bye, take care.